Friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಇಂದಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕಥೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ವಿಡಿಯೋದಲ್ಲಿ ನೋಡೋಣ. ದೇವಯಾನಿ ಈಗ ಈ ಕಡೆ ಅಶ್ವಿನಿ ಅಡ್ಡ ಹಾಕಿ ಸರಿಯಾಗಿ ಉಗಿತಾ ಇರ್ತಾಳೆ. ಕೊನೆಗೆ ಹೊಡೆಯೋಕೆ ಹೋಗ್ತಾಳೆ. ಆಗ ನೋಡಿ ಮೇಡಮ್, ನಾನು ಹುಟ್ಟಿಸಿದ್ದು ಅಪ್ಪ ಮನೆ, ಹೊಡೆದಿಲ್ಲ, ನೀವು ಯಾಕೆ ನನ್ನನ್ನು ಹೊಡಿತಿದ್ದೀರಾ ಅಂತ ಹೇಳಿಬಿಟ್ಟು ಅಶ್ವಿನಿ ಅವ್ರು ಕೇಳ್ತಾ ಇರ್ತಾರೆ. ಯಾಕೆ ನೀನು ಇಲ್ಲಿಗೆ ಬಂದಿರೋ ಕೆಲಸನೇನು, ನೀನು ಮಾಡ್ತಿರೋದು ಏನು ಅಂತ ಅಂದಾಗ, ನಾನೇನು ಬೇರೆ ಕೆಲಸ ಮಾಡ್ತಿಲ್ವಲ್ಲ ಅಂದಾಗ, ನಿನ್ನೆ ನಾಟಕ ಮಾಡಿದ್ದು ನನಗೆ ನಾಟಕ ನಡೆಸಿದ್ದೆಲ್ಲ ನನಗೆ ಗೊತ್ತಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ದೇವಯಾನಿ. ನಿನ್ನ ಕರ್ಕೊಂಡು ಬಂದಿರೋ ಉದ್ದೇಶನೇ ಬೇರೆ, ನಿನ್ನ ನಾಟಕ ಇಲ್ಲಿ ಬೇಕಾಗಿಲ್ಲ, ನಿನ್ನ ಅವಶ್ಯಕತೆ ಇಲ್ಲ, ಹೋಗ್ತಾ ಇರ್ಬೋದು ಅಂದ್ಬಿಟ್ಟು ಹೇಳ್ತಾಳೆ. ಓಹೋ, ತುಂಬ ಕೋಪದಲ್ಲಿ ಇದ್ದಾಳೆ, ಇವಳನ್ನೇ ನೈಸಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ ಅಶ್ವಿನಿ ಅವರು ಅನ್ಕೋತಾ ಇರ್ತಾರೆ. ಮೇಡಮ್, ಈಗ ಏನಾಯಿತು ಅಂತ ಹೀಗೆ ಮಾತಾಡ್ತಾ ಇದ್ದೀರಾ ಅಂದಾಗ, ಅಲ್ಲ, ಇಷ್ಟು ಇಷ್ಟ ಇದ್ದರೆ ನೀನು ನನ್ನ ಮಗಳ ಜಾಗದಲ್ಲಿ ಮುಸ್ಕು ಹಾಕ್ಕೊಂಡು ಅಜಿತ್ ಜೊತೆ ಕೂತಿದ್ದೀಯಾ ಅಂದಾಗ, ಈ ಥರ ಇಲ್ಲಿ ಇವಳಿಗೆ ಪಿನ್ ಇಕ್ಕಿರಬೇಕು ಅಜಿತ್ ಅಂತ ಹೇಳಿ ಅಶ್ವಿನಿಯವರು ಅನ್ಕೋತಾ ಇರ್ತಾರೆ. ಆಗ ನೋಡು, ನಿನ್ನ ಇಷ್ಟೊಂದು ನಿಮಿಷನ ನಾನು ನಿರಾಕರಿಸಲ್ಲ, ನೀನು ಶ್ರವಣ್ ಹತ್ರ ಕ್ರೆಡಿಟ್ ಕಾರ್ಡ್ ಯಾಕೆ ತಗೊಂಡು ನಿನಗೆ ನಿನ್ನ ಲಿಮಿಟ್ ಮೀರಿ ನೀನು ನಡೀತಾ ಇದ್ದೀಯಾ, ಇಷ್ಟು ಇರಬೇಕು ಅಷ್ಟರಲ್ಲೇ ಇರು, ನಿನಗೆ ಹೇಳ್ತಾ ಇದ್ದೀನಿ, ಹೇಳ್ದೆ ಕೇಳದೆ ನಿನ್ನ ನಾನು ಕರ್ಕೊಂಡು ಬಂದಿರೋಳು, ನೀನು ನನ್ನ ಬಿಟ್ಟೆ ಎಲ್ಲ ಕೆಲಸನೂ ಮಾಡ್ತಿದ್ಯಾ, ಏನು ಡಬಲ್ಗೆ ಮಾಡ್ತಿದ್ಯಾ ಅಂಜು ಹೇಳ್ದಂಗೆ ಅಂದ್ಬಿಟ್ಟು ದೇವಯಾನಿ ಅವರು ಕ್ಲಾಸ್ ತಗೋತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಈ ಮನೆಯಲ್ಲಿ ನನ್ನ ಸಾಮಾನ್ಯ ಸಮಾಜ ಜನರು ಇರೋರೆಲ್ಲರೂ ಕೂಡ ಡೂಪ್ಲಿಕೇಟ್ ಮನಸ್ವಿನಿ ಅಂತಲೇ ಕರಿತಾ ಇರೋದು. ನೀನು ನನಗೆ ತಿರುಗೇಟು ಕೊಡಬೇಕು ಅಂತ ಅಂದ್ಕೊಂಡ್ರೆ ನಿನ್ನ ಅವಶ್ಯಕತೆ ಇರಲಿಲ್ಲ, ಹೋಗ್ತಾ ಇರ್ಬೋದು ನೀನು ಅಂತ ಹೇಳಿಬಿಟ್ಟು ಇಲ್ಲಿ ದೇವಯಾನಿಯವರು ಮುಖಕ್ಕೆ ಹೊಡೆದಾಗೆ ಹೇಳ್ತಾ ಇರ್ತಾರೆ. ಸರಿಯಾಗಿ ಹೋಗಿತಾ ಇರ್ತಾರೆ. ಇವಳಿಗೇನು ಎಲ್ಲ ಸತ್ಯ ಅವಳಿಗೆ ಗೊತ್ತಾಗ್ಬಿಟ್ಟಿದೆಯಲ್ಲ, ಈಗ ಏನು ಮಾಡೋದು, ಇವಳನ್ನು ಸ್ವಲ್ಪ ನೈಸಾಗಿ ಹ್ಯಾಂಡಲ್ ಮಾಡಬೇಕು, ಇಲ್ಲ ಅಂದರೆ ನನ್ನ ಕೆಲಸ ಎಲ್ಲ ಹಾಳಾಗ್ಬಿಡುತ್ತೆ, ಯಾವುದೂ ನಡೆಯಲ್ಲ ಅಂತ ಹೇಳಿಬಿಟ್ಟು ಅನ್ಕೋತಾ ಇರ್ತಾಳೆ. ಛೇ, ನಿನ್ನಂಥ ನಂಬಿಕೆ ದ್ರೋಹಿನ ನಮ್ಮಲ್ಲಿ ನಾನು ಮನೇಲಿ ಈ ಥರ ಎಲ್ಲ ಮಾಡ್ತಾ ಇರ್ಬೋದು, ಆದರೆ ನಾನು ಸುತ್ತಮುತ್ತ ಇರೋರು ನಂಬಿಕೆ ಇಡಬೇಕು ಅಂತಲೇ ನಾನು ಬಯಸೋದು. ನಿನ್ನ ನಾನು ಇನ್ನು ಮುಂದೆ ನಂಬಕ್ಕಾಗಲ್ಲ, ನೀನು ಡಬಲ್ ಗೇಮ್ ಮಾಡ್ತಾ ಇದ್ದೀಯಾ, ಡಬಲ್ ಮಾಡಿರೋದು ನನಗೆಲ್ಲ ಗೊತ್ತಾಗಿದೆ, ನೀನು ನನ್ನ ಪಾಡಿಗೆ ನೀನು ಹೋಗ್ತಾ ಇರ್ಬೋದು ಅಂತ ಹೇಳಿಬಿಟ್ಟು ಅಶ್ವಿನಿಗೆ ದೇವಯಾನಿಯವರು ಮಂಗಳಾರತಿನ ಮಾಡ್ತಾ ಇರ್ತಾರೆ. ಆಗ ಈ ಕಡೆ ದೇವಯಾನಿಯವರು ಫುಲ್ ಕೋಪದಲ್ಲಿ ಇರೋದನ್ನು ನೋಡಿ ಅಶ್ವಿನಿಗಂತೂ ಗೊತ್ತಾಗುತ್ತೆ. ಇನ್ನು ಆ ಕಡೆ ಅಜಿತ್ ಮತ್ತು ಸತ್ಯಣ್ಣ ಅವರು ಆಚೆ ಬರ್ತಾರೆ ಸ್ಟೇಷನಿಂದ. ಆಗ ಭೂಮಿ ಎಲ್ರಿಗೂ ಕೂಡ ಪಾನಕ ಮತ್ತು ಮಜ್ಜಿಗೆ ಮಾಡಿ ಕೊಡ್ತಾ ಇರ್ತಾಳೆ. ಬಿಸಿಲು ಅಂತ ಹೇಳಿಬಿಟ್ಟು ಫ್ರೀಯಾಗಿ ಪಾನಕ ಮಜ್ಜಿಗೆನ ಹಂಚ್ತಾ ಇರ್ತಾಳೆ. ಕೊಡ್ತಾ ಇರೋದನ್ನು ನೋಡಿ ಅದನ್ನು ನೋಡ್ತಿದ್ದಂತೆ ಅಜಿತ್, ಅಲ್ಲ ಈ ಭೂಮಿ ಎಷ್ಟು ಒಳ್ಳೆ ಹುಡುಗಿ ಅಲ್ವಾ, ಯಾವ ರೀತಿ ನೋಡಿದ್ರು ಟೀಗೆ ಸುಮ್ಮನೆ ಟೀ ಮಾಡ್ಕೊಂಡಿದ್ರೆ ಲಾಭನಾದರೂ ಆಗುತ್ತೆ, ಅದೆಲ್ಲ ಯಾಕೆ ಮಾಡಬೇಕು ಅಂತ ಅವಳು ಮನಸ್ಸಿಗೆ ಅನ್ನೋದೇ ಇಲ್ಲ. ನೋಡಿ ಸತ್ಯಣ್ಣ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತಾಳೆ, ಇವಳು ಎಷ್ಟು ಒಳ್ಳೆ ಹುಡುಗಿ ಅಲ್ವಾ, ಇವಳಲ್ಲಿ ನಮ್ಮ ಅಮ್ಮನ್ನೇ ನೋಡ್ತೀನಿ ನಾನು, ಒಂದೊಂದು ಸತಿ ನಮ್ಮ ಅಮ್ಮನ ಗುಣಗಳು ಇದೆ ಇವಳಲ್ಲಿ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಹೌದಪ್ಪ, ಎಷ್ಟೇ ಆದರೂ ನಿನ್ನ ಹೆಂಡತಿ ಅಲ್ವಾ, ಒಬ್ಬ ಹೆಂಡತಿಲಿ ತನ್ನ ತಾಯಿನ ಗುಣಗಳನ್ನೇ ನೋಡ್ತಾನಂತೆ ಗಂಡ, ನೀನು ಅಷ್ಟೇ ನಿಮ್ಮ ತಾಯಿ ಗುಣಗಳನ್ನ ನೋಡ್ತಾ ಇದೀಯಾ ಅಂದಾಗ ಸತ್ಯಣ್ಣ, ಯಾವಾಗಲೂ ಬರೀ ನೀವು ಇದನ್ನೇ ಅದನ್ನೇ ಹೇಳಬೇಡಿ, ನಾನು ಹೇಳ್ತಿರೋದು ಕಾಮನ್ ಆಗಿ ಭೂಮಿ ಯಾವ ರೀತಿ ಕೆಲಸ ಮಾಡ್ತಾಳೆ ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ಅಷ್ಟೇ ಅಂದ್ಬಿಟ್ಟು ಹೇಳ್ತಾರೆ. ಚಿನ್ನ ನನಗೆ ಒಂದು ಕಪ್ ಟೀ ತಗೋ, ಜ್ಯೂಸ್ ತಗೊಂಡು ಬಾ ನನಗೂ ಅಂತ ಹೇಳಿಬಿಟ್ಟು ಜೋರಾಗಿ ಎಲ್ಲರ ಮುಂದೆನೂ ಚಿನ್ನ ಅಂತ ಹೇಳಿ ಕರೆದ್ಬಿಡ್ತಾರೆ. ಈ ಕಡೆ ಭೂಮಿ ಚಿನ್ನ ಅಂತ ಕರೀತಾರೆ ಅಂತ ಹೇಳಿಬಿಟ್ಟು ಹೋಗ್ತಾರೆ, ಹುರ್ಕೊಂಡು ಹೋಗ್ತಾಳೆ. ಆಗ ಈ ಕಡೆ ಸತ್ಯಣ್ಣ ಇದೇನೋ ಇದು ಅಜ್ಜಿ ಚಿನ್ನ ಅಂತ ಕರೆದ್ಬಿಟ್ಟು ಅಂದಾಗ, ಹಾಂ ಏನಾಯಿತು ಚಿನ್ನ ಅಂತ ಕರೆದ್ರೆ ಏನು ಗಾಬರಿಲಿ ನೋಡ್ತಾ ಇದ್ದೀರಾ, ಅವಳು ನೋಡಿದ್ರೆ ತಿನ್ನೋ ಥರ ನೋಡ್ತಿದ್ದಾಳೆ, ಯಾಕೆ ಏನಾಯಿತು ಅಂದ್ಬಿಟ್ಟು ಅಜಿತ್ ಕೇಳ್ತಾರೆ. ಅಲ್ಲ, ಸಾಮಾನ್ಯವಾಗಿ ನೀನು ಮನೆಯವ್ರ ಮುಂದೆ ಎಲ್ಲ ಈ ಥರ ನಡ್ಕೊಂತಿ, ಆದರೆ ಇಲ್ಲಿ ಚಿನ್ನ ಅಂತ ಕರೆದ್ಬಿಟ್ಟಲ್ಲ ಅದೇ ಡೌಟ್ ಅಂದಾಗ ಸತ್ಯಣ್ಣ ಅವರು, ನೀವು ಸುಮ್ಮನಿರಿ, ಏನು ಚಿನ್ನ ಅಂತ ಕರೆದ್ರೆ ಏನು ಹೊಸದಾಗಿ ಏನು ಕರೀಲಿಲ್ವಲ್ಲ ನಾನು, ನೀವು ಏನು ಅನ್ಕೋತಿದ್ದೀವೋ ಏನೇನೋ ಹೇಳಬೇಡಿ ನೀವು ಅಂತ ಹೇಳಿ ಇಲ್ಲಿ ಸತ್ಯ ಇದ್ದರೆ ಹೋಗ್ಬಿಡಿ, ನಾನು ಈ ವಿಚಾರನ ಇಲ್ಲಿಗೆ ಬಿಡ್ತೀನಿ, ಇದ್ರ ಬಗ್ಗೆ ನಾನು ವಿಚಾರಿಸ್ತೀನಿ ಅಂತ ಹೇಳಿ ಸತ್ಯ ಒಳಗಡೆ ಹೋಗ್ತಾರೆ. ಅಶ್ವಿನಿ ಇದ್ದವಳು, ಮೇಡಮ್ ನೋಡಿ ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಸಹ ಕೆಲಸ ಮಾಡಲ್ಲ, ನನಗೆ ನಂಬಿಕೆ ಇಲ್ಲ, ಇಲ್ಲದ ಕಡೆ ಕೆಲಸ ಮಾಡೋಕ್ಕೆ ಇಷ್ಟನೂ ಇಲ್ಲ, ಇಷ್ಟ ಆಗಲ್ಲ, ನಾನು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ, ನೀವು ಇಷ್ಟೊಂದು ದಡ್ರು ಅಂತ ನನಗೆ ಗೊತ್ತಿರಲಿಲ್ಲ ಅಂದ್ಬಿಟ್ಟು ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಏ ನೀನು ನನ್ನ ದಡ್ಡಿ ಅಂತ ಅನ್ನೋಕ್ಕೆ ಬರಬೇಡ, ನಿನ್ನಂತ ಎಷ್ಟೋ ಜನರ ಮೇಯಿಸಿದ್ದೀನಿ ನಾನು ಅಂದಾಗ ಮತ್ತೆ ಇನ್ನೇನು ಮೇಡಮ್, ಅವತ್ತು ಅಂಜನಾ ಭೂಮಿನ ಪ್ರಜ್ಞೆ ತಪ್ಪಿಸಿದ್ದು ನಾನು, ಅವಳನ್ನು ಪ್ರಜ್ಞೆ ತಪ್ಪಿಸಿ ಮುಸ್ಕು ಹಾಕ್ಕೊಂಡು ಬರ್ತಿದ್ದೆ, ಬಂದು ನಿಮ್ಮ ಹತ್ರ ಎಲ್ಲನೂ ಹೇಳೋಣ ಅಂತ ಇದ್ದೆ, ಅಷ್ಟರಲ್ಲಿ ನೀವು ಅಜಿತ್ ನನ್ನ ಕಂಡು ಹಿಡಿದ್ಬಿಟ್ಟ ಅಷ್ಟೇ, ಸೊ ನೀವು ಅದನ್ನು ಸಹ ನಂಬ್ತಾ ಇಲ್ಲ. ನನಗೆ ಯಾವ ಅಜಿತ್ ಮೇಲೂ ಆಸೆ ಇಲ್ಲ ಮೇಡಮ್, ನಾನು ಬಂದಿರೋದು ಇಲ್ಲಿ ಕೆಲಸಕ್ಕೆ, ನನ್ನ ಕೆಲಸ ಏನು ಆಗ್ತಿದ್ದಂಗೆ ನಾನು ಹೋಗ್ತೀನಿ, ಅದು ಬಿಟ್ಟು ನನಗೆ ಈ ಮನೇಲಿ ಇರಬೇಕು, ಅಜಿತ್ನ ಪಡ್ಕೋಬೇಕು ಅಂತ ಏನು ಅನ್ನೋ ಆಸೆ ಯಾವುದೂ ಇಲ್ಲ ಮೇಡಮ್ ಅಂತ ಹೇಳಿಬಿಟ್ಟು ನನಗೆ ಇಲ್ಲಿ ಕೆಲಸ ಮಾಡೋಕ್ಕೂ ಇಷ್ಟ ಆಗ್ತಾ ಇಲ್ಲ, ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಅಂದ್ಬಿಟ್ಟು ಅಶ್ವಿನಿ ಅವರು ನಾಟಕ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆಗ ಹೋಗ್ತಾ ಇರ್ತಾಳೆ ದೇವಯಾನಿ ಅವರು, ನೀನು ನಿಂತ್ಕೋ ಅಂತ ಕರೀತಾಳೆ. ಅಂತೂ ಚೆನ್ನಾಗಿ ವರ್ಕೌಟ್ ಆಯಿತು. ಇನ್ನು ಈ ಕಡೆ ದೇವಯಾನಿ ಅವರು ಹೇ ನಿಂತ್ಕೋ ಅಂತ ಹೇಳಿಬಿಟ್ಟು ಕರೆದಾಗ ಈ ಕಡೆ ಅಶ್ವಿನಿ ಅವರು ನಿಂತ್ಕೊಂಡು ನನಗೆ ಚೆನ್ನಾಗಿ ಗೊತ್ತು ಕಡೆ ನೀನು ಕರೆದೇ ಕರಿತೀಯಾ ಅಂತ ಹೇಳಿಬಿಟ್ಟು ವಾಪಸ್ ಬರ್ತಾಳೆ. ನೋಡು, ಇಲ್ಲಿ ಏನೇ ಒಂದು ವಿಚಾರ ನಡೆದ್ರೂ ಫಸ್ಟ್ ನನಗೆ ಗೊತ್ತಾಗಬೇಕು, ನೀನು ಮಾಡಿಕೊಂಡು ಹೋಗ್ತಾ ಇರೋದ್ರಲ್ಲಿ ಅಂದಾಗ ಹೌದು ಮೇಡಮ್, ನಾನು ಹೇಳ್ತಿರೋದೆಲ್ಲ ನಿಜಾನೇ. ಇದು ಅಜಿತ್ ನನಗೆ ಪಡ್ಕೊಳ್ಳೋದು ಇಷ್ಟ ಆಸೆ ಯಾವುದೂ ಇಲ್ಲ. ಈ ಕಡೆ ನಾನೇನಾದರೂ ಈಗ ಹೋದರೆ ಮತ್ತೆ ನಿಮಗೆ ಸಂಕಷ್ಟಗಳು ಎದುರಾಗುತ್ತೆ. ಆ ಶ್ರವಣ್ ಈಗ ಇಷ್ಟು ಇಷ್ಟು ದಿನ ಹೆಂಗೋ ಮಗಳಿಲ್ಲ ಅಂತ ಅಂದ್ಕೊಂಡಿದ್ದ, ಆದರೆ ಈಗ ನಾನು ಸಿಕ್ಕಿದ್ದೀನಿ, ನಾನು ಹೋದರೆ ನನ್ನ ಹುಡುಕ್ತೆ ಬಿಟ್ಬಿಡ್ತಾನ ನಿಮ್ಮ ಮತ್ತೆ ಈಗ ಭಾಗ್ಯಮ್ಮನ ಕೇರ್ ಇದು ಕಡೆ ಇದು ಯಾರು ಕೂಡ ಲಾಯರ್ಗೆ ಓದೋಕ್ಕೆ ಅಂತ ಹೇಳಿಬಿಟ್ಟು ಹೇಳ್ತಿದ್ದೀನಿ. ನಾನು ಈಗ ಈ ಕೆಲಸದಲ್ಲಿ ಅರ್ಧಂಬರ್ಧ ಆಗಿಬಿಟ್ರೆ ಅನ್ನೋದು ಸ್ವಲ್ಪ ದಿನ ಇಷ್ಟು ಎಲ್ಲ ಹುಡ್ಕಿರೋ ಅಜಿತ್ ತನ್ನ ಜೊತೆನೇ ಇರೋಳು ಮನಸ್ವಿನಿ ಅಂತ ಗೊತ್ತಾಗಲ್ವಾ? ಅದು ಆಗುತ್ತೆ. ಅವಳೇ ಮನಸ್ವಿನಿ ಅಂತಲೂ ಕೂಡ ಗೊತ್ತಾದರೆ ನಿಮಗೆ ಇನ್ನೇನು ಸಿಗುತ್ತೆ ಮೇಡಮ್ ಅಷ್ಟೇ. ಅದಕ್ಕೋಸ್ಕರನೇ ನಾನು ಈ ಥರ ಪ್ಲ್ಯಾನ್ನ ಮಾಡಿರೋದು ಅಂದ್ಬಿಟ್ಟು ಮುಸ್ಕ್ ಹಾಕ್ಕೊಂಡಿದ್ದು ಅಂಥೇಳಿ ಅಶ್ವಿನಿ ಅವ್ರು ಈ ಕಡೆ ಹೇಳ್ತಾ ಇರ್ತಾರೆ. ಇದ್ರು ಆಗ ಏನು ಏನು ಚಿನ್ನ ಅಂತ ಅಂದ್ಬಿಟ್ರಿ, ಏನೋ ದೊಡ್ಡ ಸಮಸ್ಯೆ ದೊಡ್ಡ ಪ್ರಾಬ್ಲಮ್ ಅನ್ನೋ ಥರ ಹೇಳ್ತಾರೆ. ಏನೋ ಬಾಯಿ ತಪ್ಪಿ ಬಂತಪ್ಪ, ಅದಕ್ಕೆ ಇಷ್ಟೊಂದೆಲ್ಲ ಆಡಬೇಕಾ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲಿಗೆ ಸತ್ಯ ಬರ್ತಾರೆ. ಭೂಮಿ ಅನ್ನ ಸತ್ಯ ಇವರು ಏನಕ್ಕೆ ಸತ್ಯಣ್ಣ ಯಾಕೆ ಇವರು ನನ್ನ ಚಿನ್ನ ಅಂತ ಕರಿಬೇಕು ಅಂತ ಹೇಳ್ತಾರೆ. ಕೇಳಲಿ ಅಮ್ಮ ಗಂಡ ಇಬ್ಬರು ಕೂಡ ಮಾತಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಸತ್ಯಣ್ಣ ಅವ್ರು ಸುಮ್ಮನೆ ಇರ್ತಾರೆ. ಸಾಹೇಬ್ರೆ ನೀವು ಯಾಕೆ ನನ್ನ ಚಿನ್ನ ಅಂತ ಕರೆದ್ರಿ ಅಂದಾಗ ಏನೋ ಬಾಯಿ ತಪ್ಪು ಬಂತು, ಇವಾಗ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ನನ್ನ ನಾಲ್ಗೆನೂ ಕೂಡ ಕಾಶಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು ಅಂದಾಗ ನೋಡಿ ಸಾಹೇಬ್ರೆ ನಿಮ್ಮನ್ನು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ನಾನು ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳಿ ನಿಮ್ಮನ್ನು ಸಾಯಿಸ್ತೀನಿ ಅಂದಾಗ ಏನೇ ಏನೇ ಬಜಾರಿ ಸಾಯಿಸ್ಬಿಡ್ತೀಯಾ, ಬಾ ನೋಡೋಣ ಹೆಂಗೆ ಸಾಯಿಸ್ತೀಯ ಅಂದ್ಬಿಟ್ಟು ಅಜಿತ್ ಅವ್ರು ಸಹ ಕರಿತಾ ಇರ್ತಾರೆ. ಈಗ ಭೂಮಿ ಅವರು ಸ್ಲಿಪ್ಪಾಗಿ ಅಜಿತ್ ಮೇಲೆ ಬಿದ್ದುಬಿಡ್ತಾರೆ. ಆಗ ಅಜಿತ್ ಸಹ ಭೂಮಿನ ಹಿಡ್ಕೊಂಡು ಅದೇ ರೀತಿ ಪ್ರಿಂಟಲ್ಲಿ ಇಬ್ಬರು ಕೂಡ ಕೈನ ಇಟ್ಟಿರ್ತಾರೆ. ಆ ಪ್ರಿಂಟ್ ಔಟಲ್ಲಿ ಸಹ ಆರ್ಟ್ ಶೇಪ್ ಬಂದಿರತ್ತೆ. ನಮ್ಮ ಸತ್ಯಣ್ಣ ಅವರು ಆರ್ಟ್ ಬೀಟ್ ಆ ಆರ್ಟ್ ಬಂದಿರುವಂಥ ಪ್ರಿಂಟ್ನ ತಗೊಂಡು ಅಬ್ಬಬ್ಬ ಏನು ಪ್ರೀತಿನಪ್ಪ ಇದು, ಮಿಷಿನ್ಗೂ ಕೂಡ ಗೊತ್ತಾಗ್ತಾ ಇದೆ ಈ ಪ್ರೀತಿ ಅಂತ ಹೇಳಿಬಿಟ್ಟು ಅನ್ಕೋತಾ ಇರ್ತಾರೆ. ಅಷ್ಟು ಅದನ್ನು ತೆಗೆದು ಭೂಮಿಗೆ ತೋರಿಸ್ತಾರೆ. ಅದರಲ್ಲಿ ಆರ್ಟ್ ಶೇಪ್ ಬಂದಿರುತ್ತೆ. ಇಬ್ಬರು ಮನಸ್ಸಲ್ಲೂ ಕೂಡ ಪ್ರೀತಿ ಇದ್ದರೆ ಹೇಳ್ಕೊಳ್ಳಿ, ಕಷ್ಟಪಡ್ತಾ ಇರ್ತಾರೆ ಇಷ್ಟ. ಆದರೆ ನಮ್ಮ ಸತ್ಯ ಅದನ್ನು ಕಂಡುಹಿಡಿದು ನೋಡ್ರಿ ನಿಮ್ಮಿಬ್ಬರಿಗೆ ಪ್ರೀತಿ ಇದೆ ಅನ್ನೋದು ಸಹ ಗೊತ್ತಾಗ್ತಾ ಇದೆ. ಇಲ್ಲ ಆದರೆ ಇಲ್ಲಿರೋ ಮಿಷಿನ್ಗಳಿಗೆ ನೀವು ಮಾಡ್ತಿರೋ ಪ್ರೀತಿ ವಿಷಯ ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ತಿತ್ತಾ ಅಂತ ಹೇಳಿ ಇದು ನಿಮಗೆ ಯಾಕೋ ಗೊತ್ತಾಗ್ತಿಲ್ಲ ಅಂದಾಗ ಸತ್ಯಣ್ಣ ನೋಡಿ ನೀವು ಯಾವಾಗಲೂ ಅದೇ ರೀತಿ ಹೇಳಬೇಡಿ, ನಂದು ಸಾಹೇಬ್ರದ್ದು ಯಾವುದೂ ಪ್ರೀತಿ ಇಲ್ಲ, ನಂದು ಇನ್ನೇನಾದರೂ ಇದ್ದರೆ 12 ತಿಂಗಳು ಅಷ್ಟೇ ಅವರು ಹೆಂಡತಿಯಾಗಿ ಆ್ಯಕ್ಟ್ ಮಾಡೋದು. ಆದಮೇಲೆ ನನ್ನ ಪಾಡಿಗೆ ನಾನು, ನನ್ನ ಗುರಿ ನಂದು ಅಂದಾಗ ನಂದು ಅಷ್ಟೇ ಸತ್ಯಣ್ಣ ಅಂತ ಹೇಳಿಬಿಟ್ಟು ನನಗೆ ಮಾಡೋಕೆ ತುಂಬಾ ಕೆಲಸ ಇದೆ. ನಾನು ಇವಳು ಗಂಡ ಆಗಿ ಇರೋಕೆ ಯಾವುದೇ ಕಾರಣಕ್ಕೂ ಚಾನ್ಸ್ ಇಲ್ಲ, ನೀವು ಯಾವಾಗಲೂ ಇದನ್ನೇ ಹೇಳ್ತಾ ಇರಬೇಡಿ ಅಂತ ಹೇಳಿ ಅಜಿತ್ ಕೂಡ ಹೇಳಿ ಹೋಗ್ತಾರೆ. ಸರಿ ಸರಿ ಆಯಿತು, ಅದೆಷ್ಟು ಮಾಡ್ತೀರೋ ಮಾತಾಡಿ, ಪ್ರಕೃತಿನೇ ನಿಮಗೆ ಸಿಂಪಲ್ಲಾಗಿ ಸಿಗ್ನಲ್ ಕೊಡ್ತಾ ಇದೆ, ನೀವಿಬ್ಬರು ಗಂಡ ಹೆಂಡತಿ ಅಂತ ಆದರೂ ಒಪ್ಕೋತಾ ಇಲ್ಲ, ಇದೊಂದೆಲ್ಲ ಒಂದು ದಿನ ಸರಿ ಓದೋಕ್ಕೆ ಹೋಗುತ್ತೆ ಅಂದ್ಬಿಟ್ಟು ಸತ್ಯ ಅವ್ರು ಹೇಳ್ಕೊತಾ ಇರ್ತಾರೆ. ಇನ್ನು ಮನೆಯಲ್ಲಿ ಬಂದರೆ ದೇವಯಾನಿ ಹೈಡ್ರಾಮಾ ಮಾಡಿಕೊಂಡು ಕೂತಿರ್ತಾಳೆ, ಕಣ್ಣೀರು ಹಾಕ್ಕೊಂಡು ಮನೆಯವರೆಲ್ಲ ಕೂಡ ಸಪ್ಪಗೆ ನಿಂತಿರ್ತಾರೆ. ಸಂಗೀತ ಅಜ್ಜಿನೂ ಕೂಡ ಅಳ್ತಾ ಇರ್ತಾರೆ. ದೇವಯಾನಿ ಹೇಳಬೇಕಾ ಹೇಳಬೇಕಾ ಏನು ಒಂದು ನಾಟಕ ಆಡಬೇಕು, ನಾಟಕ ಆಡಬೇಕಂದ್ರೆ ದೊಡ್ಡದಾಗಿ ಆಡ್ಬಿಡ್ತಾಳೆ, ಫಿಲಮ್ ಕೊಡ್ತಾ ಇರ್ತಾಳೆ. ಅಲ್ಲಿಗೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಬರ್ತಾರೆ. ಮನೇಲಿ ಯಾಕೆ ಈ ಥರ ಎಲ್ಲ ಇದ್ದೀರಾ, ಸಪ್ಪಗಿರೋ ವಾತಾವರಣ ಅಂತ ಹೇಳಿಬಿಟ್ಟು ಆಲೋಚನೆ ಮಾಡ್ತಾ ಇರ್ತಾರೆ. ಸತ್ಯಣ್ಣ ಅದಕ್ಕೆ ನಾನು ಮನಸ್ವಿನಿ ಅಂತ ಅಂದಿದ್ದು ಏನಾದರೂ ಗೊತ್ತಾಗೋಯ್ತೇನೋ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ದೇವಯಾನಿ ಭೂಮಿ ಇದ್ದಳು, ಅಮ್ಮ ಏನಾಯಿತು ಸಮಾಧಾನ ಮಾಡೋಕ್ಕೆ ಹೋದಾಗ ದೇವಯಾನಿ ಎದ್ದು ರೂಮ್ಗೆ ಹೋಗ್ಬಿಡ್ತಾಳೆ. ಈಗ ಏನಾಯಿತು ಅಂತಾನೆ ಗೊತ್ತಾಗ್ತಿಲ್ಲ. ಅಮ್ಮ ಯಾಕಮ್ಮ ಎಲ್ಲ ಹಿಂಗಿದ್ದಾರೆ ಅಂತ ಹೇಳಿಬಿಟ್ಟು ಸಂಗೀತ ಅವರನ್ನು ಕೇಳ್ತಾರೆ. ಯಾಕೋ ಮಗನೇ ಗೊತ್ತಿಲ್ಲ ನನಗೆ, ದೇವಯಾನಿ ಗಂಡ ಸತ್ತು 20 ವರ್ಷ ಆಯಿತು, ರಮಣ್ ಅವರ ಬಗ್ಗೆನೇ ನೆನಪು ಮಾಡಿಕೊಂಡು ಅಳ್ತಾ ಇದ್ದಾಳೆ. ನಾಳೆ ಅವ್ರ ತಿಥಿ ಇದೆ, ಶ್ರವಣ್ ಫೋನ್ ಮಾಡಿದ್ದ, ಒಂದಷ್ಟು ಪೂಜೆ ಕಾರ್ಯಕ್ರಮ ಎಲ್ಲ ಮಾಡಬೇಕು ಅಂತ ಹೇಳಿ ಶ್ರೀರಂಗಪಟ್ಟಣಕ್ಕೆ ಹೋಗಬೇಕು ಅಂತ, ಅದಕ್ಕೋಸ್ಕರನೇ ಈ ಥರ ಆಗಿದ್ದಾಳೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಹೌದಾ ಅಮ್ಮ, ನನಗೆ ಗೊತ್ತೇ ಆಗಲಿಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಮರ್ತು ಬಿಟ್ಟಿದ್ಯಲ್ಲ ನೀನು, ಅದಕ್ಕೆ ಕಣೋ ವರ್ಷಕ್ಕೊಂದು ಸತಿ ಈ ಥರ ಒಂದು ದಿನ ಬರೋದು, ಎಷ್ಟು ಹೆಣ್ಣು ಮಕ್ಕಳಿಗೆ ಹಿಂಸೆ ಹೇಳು, ನನ್ನ ಗಂಡನ ತಿಥಿ ಮಾಡೋದು ಅಂದ್ಬಿಟ್ಟು ಸಂಗೀತ ಹೇಳ್ತಾಳೆ. ಅಮ್ಮ ನಾನು ಹೋಗಿ ಸಮಾಧಾನ ಮಾಡ್ಲಾ ಅಂತ ಹೇಳಿ ಅಂದ್ಬಿಟ್ಟು ಭೂಮಿಯವ್ರು ಕೇಳ್ತಾರೆ. ಆಗ ಬೇಡಮ್ಮ, ಈ ಸಂದರ್ಭದಲ್ಲಿ ಯಾರು ಕೂಡ ಸಮಾಧಾನ ಮಾಡಿದ್ರೂ ಅದು ಸಮಾಧಾನ ಆಗಲ್ಲ, ಅವಳ ಪಾಡಿಗೆ ಅವಳನ್ನು ಬಿಟ್ಬಿಡಿ, ಒಂಟಿಯಾಗಿ ಬಿಟ್ಬಿಡಿ, ಆಗ ಒಳ್ಳೇದು ಅಂದ್ಬಿಟ್ಟು ಸಂಗೀತ ಅವ್ರು ಹೇಳ್ತಾರೆ. ಆಗ ಈ ಕಡೆ ದೇವಯಾನಿಗೆ ಫುಲ್ ಟೆನ್ಷನ್ ಆಗಿರುತ್ತೆ. ಭೂಮಿ ಈ ಥರ ಅಶ್ವಿನಿ ಮಾಡಿದ್ದು, ತನ್ನ ಮಗಳು ಇಲ್ಲಿದ್ದು ಗಂಡ ಬಿಟ್ಟು ಸತ್ತೋಗಿರೋದು ಎಲ್ಲನೂ ಕೂಡ ಸಹ ಫುಲ್ ಟೆನ್ಷನ್ ಆಗಿರುತ್ತೆ. ರೂಮ್ಗೆ ಬಂದು ಗಂಡನ ಫೋಟೋನ ಇಟ್ಕೊಂಡು ಮುಂದೆ ನಿಂತ್ಕೊಂಡು ಅಳ್ಕೊಂಡು ಹತ್ಕೊಂಡು ಅಲ್ಲಿದ್ದಂಥ ವಾರ್ಡ್ ಬೋರ್ಡಲ್ಲಿ ಇದ್ದಂಥ ಎಣ್ಣೆ ತಗೋತಾಳೆ. ಆ ಕಡೆ ಭೂಮಿ ದೇವಯಾನಿ ಎಣ್ಣೆನೂ ಸಹ ಕುಡಿತಾಳೆ ಅಂತಲೇ ಹೇಳ್ಬೋದು. ಟೆನ್ಷನ್ನ ತಡ್ಕೊಳಕ್ಕಾಗದೆ ಎಣ್ಣೆ ಬಾಟ್ಲಲ್ಲಿ ತಗೊಂಡು ಎಣ್ಣೆನ ಸುರ್ಕೋತಾಳೆ. ನನ್ನನ್ನು ಬಿಟ್ಟು 20 ವರ್ಷ ಆಯಿತು, ನೀವು 20 ವರ್ಷದಿಂದ ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇರಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಫೋಟೋನ ನೋಡಿಕೊಂಡು ಫೋಟೋದ ಮುಂದೆ ನಿಂತ್ಕೊಂಡು ಎಣ್ಣೆನ ಸುರ್ಕೊತಾ ಇರ್ತಾಳೆ. ಎಣ್ಣೆ ಕುಡಿದು ಬಿಡ್ತಾಳೆ. ಎಣ್ಣೆ ಕುಡಿದು ಫುಲ್ ಟೆನ್ಷನಲ್ಲಿ ದೇವಯಾನಿ ಅವರು ಇದೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ, ಹಿಂದದ್ದೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಈ ಮನೆನ ಅವತ್ತಿಂದನೇ ಅವಳು ಹೊಡಿಬೇಕು ಅಂತ ಇರ್ತಾಳೆ. ಆದರೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ರಮಣ್ ಅವರು ತುಂಬ ಒಳ್ಳೆ ವ್ಯಕ್ತಿ, ಅವನ್ನ ಹಾಳು ಮಾಡಿರೋದು ದೇವಯಾನಿನೇ ಅಂತ ಹೇಳ್ಬೋದು. ಅವಳು ಇಷ್ಟಪಟ್ಟು ತುಂಬ ಪ್ರೀತಿ ಮಾಡ್ತಾ ಇರ್ತಾನೆ. ಆ ಪ್ರೀತಿಗೋಸ್ಕರನೇ, ಪ್ರೀತಿ ಕಾಣಿಕೆಗೋಸ್ಕರ ಯಾವಾಗಲೂ ಇವಳಿಗೆ ಚಿನ್ನ ಬಂಗಾರ ಎಲ್ಲನೂ ಸಹ ತಂದು ಕೊಡ್ತಾ ಇರ್ತಾನೆ, ತಂದು ಕೊಟ್ಟು ನೋಡ್ತಾ ಇರ್ತಾನೆ. ದೇವಯಾನಿ ಅಷ್ಟರಲ್ಲೇ ಖುಷಿ ಪಟ್ಕೊಳ್ಳಲ್ಲ. ರಮಣ್ ಇದನ್ನು ಯಾವಾಗಲೂ ಎಲ್ಲರೂ ಮಾಡ್ತಾರೆ. ಆದರೆ ನಮ್ಮ ಆಲೋಚನೆಗಳು ಇನ್ನೂ ಮುಂದಕ್ಕೆ ಹೋಗಬೇಕು, ನಮ್ಮ ಪ್ರಾಜೆಕ್ಟ್ ಇನ್ನೂ ಮುಂದುವರಿಬೇಕು. ಈ ಥರ ನಾವು ಎಷ್ಟು ದಿನ ಕದ್ದು ಮುಚ್ಚಿ ಇದು ಮಾಡೋಕ್ಕಾಗುತ್ತೆ? ನಮಗೆ ಒಂದು ಮದುವೆ ಆಗುತ್ತೆ, ಸೊ ಮಕ್ಕಳಾಗುತ್ತೆ, ನಾವು ಚೆನ್ನಾಗಿರಬೇಕು. ಆದರೆ ದೊಡ್ಡ ದೊಡ್ಡ ಪ್ಲಾನ್ ಮಾಡಬೇಕು ಅಂತ ಹೇಳಿ ದೇವಯಾನಿ ಅವರು ಅವನ ಮನಸ್ಸನ್ನು ಹಾಳು ಮಾಡ್ತಾ ಇರ್ತಾಳೆ. ಏನದು ದೊಡ್ಡ ಪ್ಲಾನ್ ಅಂದಾಗ ನೋಡು, ಈಗ ಹಳೆ ಮೆಡಿಸಿನ್ಸ್ಗಳು ಇರುತ್ತಲ್ಲ, ಆ ಮೆಡಿಸಿನ್ಸ್ಗಳು ತುಂಬ ವೇಸ್ಟ್ ಆಗುತ್ತೆ. ಆ ಮೆಡಿಸಿನ್ಸ್ಗಳನ್ನೆಲ್ಲ ನಾವು ತಗೊಳ್ಳೋಣ, ತಗೊಂಡು ಜಾಸ್ತಿ ದುಡ್ಡಿಗೆ ಮಾರೋಣ. ಆವಾಗ ನಮಗೆ ಕೋಟಿ ಕೋಟಿ ಲಾಭ ಆಗುತ್ತೆ. ಆ ಲಾಭದಿಂದ ನಾವು ತುಂಬ ಚೆನ್ನಾಗಿ ನಮ್ಮ ಜೀವನನ ಕಟ್ಕೋಬೋದು ಅಂದ್ಬಿಟ್ಟು ದೇವಯಾನಿಯವರು ಈ ಕಡೆ ಅವನ ಗಂಡನ ಪ್ಲಾನ್ ಕೊಡ್ತಾ ಇರ್ತಾಳೆ. ಈ ಕಡೆ ಅವಳು ಸಹ ಇವಳು ಹೇಳ್ದಂಗೆ ಅವನು ಕೂಡ ಕೇಳ್ತಾ ಇರ್ತಾನೆ ಅನ್ನೋದನ್ನು ಇವಳು ಉದ್ದೇಶ ಇವಳು ಆಗಿದ್ದನ್ನು ಕೇಳಿ ಅನ್ನೋದು ನಮಗೆ ಈಗ ಅರ್ಥ ಆಗ್ತಾ ಇದೆ. ಸೊ ತನ್ನ ಗಂಡನಿಗೆ ಈ ಥರ ಒಂದು ಕೆಟ್ಟ ಪ್ಲಾನ್ ಹಾಕ್ಕೊಟ್ಟಿದ್ದಾಳೆ ಅಂದರೆ ಅವನ ಗಂಡ ಸತ್ತಿರೋದಾದರೂ ಏನಕ್ಕೆ? ಇದರಲ್ಲಿ ದೇವಯಾನಿ ಪಾತ್ರ ಏನಿದೆ? ಸೊ ಈ ದೇವಯಾನಿ ಹಿನ್ನೆಲೆನ ಈಗ ನಾವು ನೋಡ್ತಾ ಇರ್ಬೋದು. ದೇವಯಾನಿ ಈಗಲಿಂದ ಅಲ್ಲಿ ಅವತ್ತಿಂದನೂ ಕೂಡ ಅಷ್ಟೇ ತಮ್ಮ ಮನೆ ಮನೆ ಹೊಡಿಬೇಕು, ಆಸ್ತಿ ಎಲ್ಲ ನಮಗೆ ಸಿಗಬೇಕು ಅಂತ ಹೇಳಿಬಿಟ್ಟು ರಮಣ್ ಮದುವೆ ಅದು ಆಗಕ್ಕೆ ಈ ಪ್ಲಾನ್ನಲ್ಲೇ ಮಾಡ್ತಾ ಇರ್ತಾಳೆ. ಸೊ ಇದನ್ನೆಲ್ಲ ನೆನಪು ಮಾಡಿಕೊಂಡು ದೇವಯಾನಿಯವರು ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ರಮಣ್, ನೀವಂತೂ ನನ್ನನ್ನು ಬಿಟ್ಟು ಹೋದ್ರಿ, ಬಿಟ್ಟು ಹೋದ್ಮೇಲೆ ಈ ಮನೆಯಲ್ಲಿರೋ ಆಸ್ತಿ ಪಾಸ್ತಿ ಎಲ್ಲ ನನಗೆ ಸಿಗಬೇಕು ಅಂತ ನಾನು ಆಲೋಚನೆ ಮಾಡ್ತಿದ್ದೆ. ಆದರೆ ಪ್ರಾಜೆಕ್ಟ್ ಎಲ್ಲನೂ ಸಹ ಸಕ್ಸಸ್ ಆಗಲಿಲ್ಲ. ನೀವು ನನ್ನ ಬಿಟ್ಟು ಹೋಗ್ಬಿಟ್ರಿ ಅಂತ ಹೇಳಿಬಿಟ್ಟು ಕಣ್ಣೀರನ್ನು ಹಾಕ್ತಾ ಇರ್ತಾಳೆ. ಮುಂದೆ ಒಂದಿನ ನಾನು ಈ ಮನೆ ಆಸ್ತಿ ಅಂತಸ್ತು ಎಲ್ಲನೂ ಸಹ ಹೊಡ್ಕೋತೀನಿ ಅಂತ ಹೇಳಿಬಿಟ್ಟು ಮಾತಾಡ್ಕೊತಾ ಇರ್ತಾಳೆ. ರಮಣ್, ನೀವು ಒಂದು ಪ್ರಾಜೆಕ್ಟ್ ತಗೊಳ್ಳೋದ್ರಿಂದ ನಾವು ಮದುವೆ ಆದಮೇಲೆ ತುಂಬ ಚೆನ್ನಾಗಿರ್ಬೋದು ಅಂದು ಅವಳು ಉದ್ದೇಶ ಆಗಿರುತ್ತೆ. ಮದುವೆನೂ ಆಗ್ತಾರೆ, ಮಗುನೂ ಆಗುತ್ತೆ, ಅಂಜನಾ ಹುಡುಕ್ತಾಳೆ, ಹುಟ್ತಾಳೆ. ಆಮೇಲೆ ಈ ಒಂದು ಕೆಲಸ ಮಾಡಿದ್ನಲ್ಲ ಇವಳು ಗಂಡನ, ಅದು ನಮ್ಮ ಶ್ರವಣ್ಗೆ ಗೊತ್ತಾಗುತ್ತೆ. ಶ್ರವಣ್ ಯಾಕೆ ಅವನ ಕೊಂದೆ ಅನ್ನೋದು ಇವಳಿಗೆ ಗೊತ್ತಿರಲ್ಲ. ಆದರೆ ನನ್ನ ಗಂಡ ಸಾಯಿಸ್ಬಿಟ್ಟ ಅವನು, ಅದರ ಜಿದ್ದಿಂದಲೇ ಇವಳು ಹಿನ್ನೆಲೆ ಏನು ಅಂತ ಮುಂದೆ ಮುಂದೆ ಗೊತ್ತಾಗುತ್ತೆ. ದೇವಯಾನಿ ಎಷ್ಟು ಕೆಟ್ಟೋಳು, ಪ್ರಪಂಚಕ್ಕೆ ಎಷ್ಟು ಕೆಳಕನ್ ಏನಂತಾರೆ ಬಯಸ್ತಾ ಎಷ್ಟು ಕೆಡುಕನ್ನು ಬಯಸ್ತಾ ಇರ್ತಾಳೆ ಅಂತ ಹೇಳಿ ನಾವು ಇದರಲ್ಲಿ ನೋಡ್ಬೋದು ಅಂತ ನಮಗೆ ಮುಂದೆ ಗೊತ್ತಾಗುತ್ತೆ. ದೇವಯಾನಿ ಎಷ್ಟು ಕೆಟ್ಟೋಳು ಅಂತ, ಪ್ರಪಂಚಕ್ಕೆ ಎಷ್ಟು ಕೆಟ್ಟದನ್ನು ಮಾಡ್ತಾ ಇದ್ದಾಳೆ, ಬಯಸ್ತಾ ಇದ್ದಾಳೆ ಇನ್ನು ಮುಂದೆ ಸಹ ಗೊತ್ತಾಗ್ತಾ ಹೋಗುತ್ತೆ. ಈಗ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಅಶ್ವಿನಿ ನಾಟಕ ಈಗ ದೇವಯಾನಿ ಮುಂದೆ ನಡೆದಿದ್ರು ಅವಳಿಗೆ ಗೊತ್ತಾಗಲಿಲ್ಲ. ಅಜಿತ್ ಇದನ್ನು ಭೇದಿಸ್ತಾರ, ಅಜಿತ್ ಕಂಡು ಹಿಡಿತಾರ ಅನ್ನೋದನ್ನು ನಾವು ಸಹ ನೋಡೋಣ. ಎಲ್ಲರೂ ಶ್ರೀರಂಗಪಟ್ಟಣಕ್ಕೆ ನಾಳೆ ಹೋಗ್ತಾ ಇರ್ತಾರೆ. ಇಲ್ಲೇನಾದರೂ ಗೊತ್ತಾಗುತ್ತಾ ಭೂಮಿ ಮನಸ್ವಿನಿ ಅನ್ನೋದು ಕಾದು ನೋಡೋಣ. ವಿಡಿಯೋಗಳು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.